ತಾಯಂದಿರೇ, ಮಕ್ಕಳೇ, ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ಒಂದು ಧರ್ಮ ಪರಿಪೂರ್ಣ ಧರ್ಮ ಅನ್ನಿಸ್ಕೋಬೇಕಾದ್ರೆ ಅದಕ್ಕೆ ಇರಬೇಕಾದಂತಹ ಹನ್ನೊಂದು ಲಕ್ಷಣಗಳನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಮೊದಲ ಐದು ಲಕ್ಷಣಗಳನ್ನು ನಾವು ನೋಡಿದ್ದೀವಿ ಈಗಾಗಲೇ. ಮೊದಲನೇದು ಸಿದ್ಧಾಂತ, ಅಂದರೆ ನಮ್ಮದು ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತ. ಈಗ ಕ್ರೈಸ್ತರಲ್ಲಿ ಸೃಷ್ಟಿಕ್ರಮವನ್ನು ಹೇಳುವಾಗ ಆರು ದಿನಗಳಲ್ಲಿ ಸೃಷ್ಟಿಯಾಯಿತು, ಏಳನೇ ದಿನ ಪರಮಾತ್ಮ ರಜೆ ತಗೊಂಡ, ದೇವರು ರಜೆ ತಗೊಂಡ ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ಹಾಗಲ್ಲ, ಆರು ಹಂತಗಳಲ್ಲಿ ಸೃಷ್ಟಿಯಾಯಿತು. ಸಹಜದಿಂದ ನಿರಾಲಂಬವಾಯಿತು, ನಿರಾಲಂಬದಿಂದ ನಿರವಯವಾಯಿತು, ನಿರವಯದಿಂದ ನಿಷ್ಕಲವಾಯಿತು, ನಿಷ್ಕಲದಿಂದ ಆದಿಯಾಯಿತು, ಆದಿಯಿಂದ ಮುಂದೆ ಎಲ್ಲ ಸೃಷ್ಟಿ ಅಂದರೆ ಮಹಾಲಿಂಗ, ಆದಿಯವರೆಗೆ ಮಹಾಲಿಂಗ. ಇದು ನಮ್ಮ ಸಿದ್ಧಾಂತ. ಇಲ್ಲಿ ನಾವು ಒಂದು ಸ್ಪಷ್ಟವಾಗಿ ತಿಳ್ಕೋಬೇಕು. ಜೀವ, ಜಗತ್ತು, ಈಶ್ವರ ಅಂತ ಅಂದ್ಕೂಡಲೇ ಸಾಮಾನ್ಯವಾಗಿ ಎಲ್ರಿಗೂ ಈಶ್ವರ ಅಂದ್ಕೂಡಲೇ ಕೈಲಾಸವಾಸಿಯಾದಂತಹ ಅಥವಾ ನಾವು ಕಲ್ಪಿಸಿಕೊಂಡಂತಹ ಪಾರ್ವತಿ ಗಂಗಾ ಸಮೇತ, ಅದು ಭಾರತದಲ್ಲಿ ಮೂಲ ಇದ್ದಂಥ ನಂಬಿಕೆ. BASAVANNAನವರ ಕೆಲವು ವಚನಗಳಲ್ಲಿ, ಮಹಾದೇವಕ್ಕನವರ ಕೆಲವು ವಚನಗಳಲ್ಲಿ ಆ ಕಲ್ಪನೆ ಬರೋ ಹಾಗೆ ವಚನಗಳಿರಬಹುದು. ಆದರೆ ಅನುಭವ ಮಂಟಪದಲ್ಲಿ ಚರ್ಚೆಯಾಗಿ ಮುಂದೆ ಅವರು ಸಾಕ್ಷಾತ್ಕಾರ ಮಾಡ್ಕೊತ ಮಾಡ್ಕೊತ ಹೋದಾಗ ಅವ್ರಿಗೆ ಅರ್ಥ ಆಗಿದ್ದೇನಪ್ಪ ಅಂತಂದರೆ, ಪರಮಾತ್ಮ ಅಂದರೆ ನಿರಾಕಾರ, ಸರ್ವತೋಮುಖ, ಸರ್ವತೋ ಚಕ್ಷು, ಸರ್ವತೋ ಬಾಹು, ಎಲ್ಲ ಕಡೆ ಸರ್ವತಃ ಪಾದ, ಎಲ್ಲ ಕಡೆ ಇರ್ತಕ್ಕಂತಹ ಸರ್ವಾಂತರ್ಯಾಮಿಯಾದಂತಹ ನಿರಾಕಾರನಾದ ಈಶ್ವರ. ಅವನಿಗೆ ಶಿವ ಅಂತಂದರು ಶರಣರು, ಅವನಿಗೆ ಈಶ್ವರ ಅಂತಂದರು. ಸಾಕಾರ ಶಿವ, ಸಾಕಾರ ಈಶ್ವರ ಕೆಲವು ವಚನಗಳಲ್ಲಿ ಬರುತ್ತೆ. ಆದರೆ ನಿಜವಾಗಿ ನಾವು ಅನುಸರಣೆ ಮಾಡಬೇಕಾದದ್ದು ಇವತ್ತು ವಿಜ್ಞಾನವೂ ಕೂಡ ಒಪ್ಪಬೇ ಒಪ್ಪಲೇಬಹುದಾದಂತಹ ನಿರಾಕಾರ ಪರಮಾತ್ಮ, ಸರ್ವರ ಹೃದಯದಲ್ಲಿ ಸರ್ವ ಜೀವಿಗಳಲ್ಲಿ ಅಂತರ್ಗತನಾದಂತಹ ಪರಮಾತ್ಮನ ಆ ಒಂದು ಸಿದ್ಧಾಂತವನ್ನು ನಮ್ಮ ಶರಣರು ಹೇಳ್ತಾರೆ. ಆ ದೃಷ್ಟಿಯಿಂದ ಆ ಒಂದು ಒಂದು ತಿಳ್ಕೋಬೇಕು. ನಿರಾಕಾರ ಪರಮಾತ್ಮನನ್ನು ನಾವು ಕಲ್ಪನೆ ಮಾಡ್ಕೊಳ್ಬೇಕು. ನಿರಾಕಾರ ಪರಮಾತ್ಮನನ್ನೇ ನಾವು ಇಷ್ಟಲಿಂಗ ರೂಪದಲ್ಲಿ ಆರಾಧಿಸತಕ್ಕಂಥದ್ದು, ಇದು ನಮ್ಮ ಸಿದ್ಧಾಂತ. ಇನ್ನು ಸಾಧನೆ ಶಿವಯೋಗ, ಶಿವಯೋಗದ ಬಗ್ಗೆ ಹೇಳ್ತಾ ಇದ್ವಿ. ಶಿವಯೋಗ ಅಂತಂದರೆ ಎಲ್ಲ ಯೋಗಗಳ ಒಟ್ಟು ಕೂಟ, ಅದು ಶಿವಯೋಗ. ಅಂದರೆ ಸಾಮಾನ್ಯವಾಗಿ ನಾವು ನಾವು ಐದು ಯೋಗಗಳನ್ನು ಗುರುತಿಸ್ಬೋದು. ಐದು ಶಕ್ತಿಗಳಿದೆ ಮನುಷ್ಯನಿಗೆ. ಅಂದರೆ ದೇಹ ಆತ್ಮದ ಜೊತೆ ಬೆರ್ತಾಗ, ಆತ್ಮ ದೇಹ ಬೆರ್ತಾಗ ಜೀವ ಸೃಷ್ಟಿಯಾಗತ್ತೆ. ಜೀವ, ದೇಹ ಮತ್ತು ಆತ್ಮ ಈ ಮೂರರ ಸಂಯೋಗದಲ್ಲಿ ಕೆಲವು ಶಕ್ತಿಗಳು ಉದ್ಭವ ಆಗ್ತವೆ. ಮೊದಲನೇದು ದೈಹಿಕ ಶಕ್ತಿ. ಆ ದೈಹಿಕ ಶಕ್ತಿಯನ್ನು ಉಪಯೋಗಿಸಿಕೊಂಡು ಮಾಡುವಂತಹದ್ದೇ ಅದು ಕರ್ಮಯೋಗ. ಅದು ನಮ್ಮಲ್ಲಿ ಕಾಯಕ ಯೋಗ ಅಂತ ಹೆಸರು ಪಡೀತು. ಅಂದರೆ ಪ್ರತಿಯೊಬ್ಬ ಜೀವಿಯು, ಪ್ರತಿಯೊಬ್ಬ ಮನುಷ್ಯನು ಯಾವುದಾದ್ರೂ ಒಂದು ಕಾಯಕ ಮಾಡಲೇಬೇಕು. ಕಾಯಕ ಸಿದ್ಧಾಂತ ಅಂತಲೇ ಹೇಳ್ಬಿಡ್ತಾರೆ ನಮ್ಮದು. ಕಾಯಕ ಇಲ್ಲದೆ ಬದುಕುವ ಅಧಿಕಾರ ಯಾರಿಗೂ ಇಲ್ಲ. ಗುರು ಲಿಂಗ ಜಂಗಮವೂ ಕೂಡ ಕಾಯಕದಿಂದಲೇ ಮುಕ್ತಿ ಪಡಿಬೇಕು ಅಂತ ಹೇಳ್ಬಿಡ್ತಾರೆ ಶರಣರು. ಅಷ್ಟರ ಮಟ್ಟಿಗೆ ಕಾಯಕ ಸಿದ್ಧಾಂತಕ್ಕೆ ಬೆಲೆ ಕೊಟ್ಟಿದ್ದಾರೆ. ಇದು ದೈಹಿಕ ಶಕ್ತಿಯನ್ನು ಬಳಸಿ ಮಾಡುವಂಥದ್ದು. ಮಾನಸಿಕ ಶಕ್ತಿಯನ್ನು ಬಳಸಿ ಕಾಯಕ ಮಾಡ್ಬೋದು. ಹಸಿಯಾಗಲಿ, ಮಸಿಯಾಗಲಿ, ಕೃಷಿಯಾಗಲಿ, ವಾಣಿಜ್ಯ ಕೃತ್ಯ ಯಾವುದೇ ಇರಲಿ, ವಾಣಿಜ್ಯ ಮಾಡ್ರಿ ಅಥವಾ ಬರವಣಿಗೆ ಮಾಡ್ರಿ, ಏನೇ ಮಾಡಿದರೂ ಕೂಡ ಅದು ಸತ್ಯಶುದ್ಧವಾಗಿರಬೇಕು, ಅದು ಕಾಯಕ ಆಗತ್ತೆ. ಇದು ಶಿವಯೋಗದ ಮೊದಲನೇ ಮೆಟ್ಲು, ಕಾಯಕ. ಪೂಜೆಗಿಂತ ಹೆಚ್ಚಿನ ಪ್ರಾಶಸ್ತ್ಯ ಕೊಟ್ಬಿಡ್ತಾರೆ ಕಾಯಕಕ್ಕೆ, ಪೂಜೆಗಿಂತ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಾರೆ. ಅದನ್ನು ಮುಂದೆ ಅರ್ಥಶಾಸ್ತ್ರದಲ್ಲೂ ಕೂಡ ನಾವು ತಿಳ್ಕೊಬಹುದು. ಇನ್ನು ಎರಡನೇದು ಪ್ರಾಣಶಕ್ತಿ. ದೇಹಶಕ್ತಿ ಮೊದಲನೇ ದೈಹಿಕ ಶಕ್ತಿ ಆದರೆ ಎರಡನೇದು ಪ್ರಾಣಶಕ್ತಿ. ಪ್ರಾಣಶಕ್ತಿಯನ್ನು ಬಳಸಿ ಮಾಡುವಂಥದ್ದು ಅದು ಹಠಯೋಗ. ಈಗ ಆಸನಗಳು ಅಂತ ಹೇಳ್ತಾರೆ, ಪದ್ಮಾಸನ, ವಜ್ರಾಸನ, ಸಿದ್ಧಾಸನ, ಅಥವಾ ಯೋಗದಲ್ಲಿ ಇನ್ನೂ ಬೇರೆ ಬೇರೆ ಆಸನಗಳೆಲ್ಲ ಬರ್ತವೆ. ಲಿಂಗ ಪೂಜೆ ಕುತ್ಕೊಳ್ಬೇಕಾದ್ರೆ ನೀವು ಯಾವುದಾದ್ರೂ ಒಂದು ಆಸನ ಸಿದ್ಧಿ ಮಾಡ್ಕೊಂಡಿರ್ಬೇಕು, ಅದು ಕೂಡ ಯೋಗನೇ. ಒಂದು ಆ ಆಸನವನ್ನು ಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದು ಅದು ಯೋಗ, ಅದು ಹಠಯೋಗ ಅಂತ ಕರೀತಾರೆ. ಪ್ರಾಣಶಕ್ತಿಯನ್ನು ಬಳಸಿಕೊಂಡು ಮಾಡುವಂಥದ್ದು ಅದನ್ನು ಹಿಮಾಲಯದಲ್ಲಿ ಅಥವಾ ಬೇರೆ ಬೇರೆ ಕಡೆ ಬಹಳ ವಿಚಿತ್ರ ವಿಚಿತ್ರ ಹಠಯೋಗಗಳನ್ನು ಮಾಡ್ತಾರೆ. ನಿಂತೆ ತಪಸ್ಸು ಮಾಡೋದು, ಒಂದು ಕೈ ಮಾತ್ರ ಮೇಲೆತ್ತಿರೋ ಜೀವನ ಪರ್ಯಂತ, ಇಂಥದ್ದನ್ನು ಶರಣರು ಒಪ್ಪಲಿಲ್ಲ. ಇದು ಹಠಯೋಗ. ಇಂಥ ಹಠಯೋಗ ಬೇಡ. ನಿನ್ನ ಜನ್ಮ ಸಾರ್ಥಕ ಆಗಬೇಕು ಅಂದರೆ ನೀನು ಕೆಲವು ಕಾಲ ಪೂಜೆಯಲ್ಲಿ ತೊಡಗು, ಆಸನ ಸಿದ್ಧಿ ಮಾಡ್ಕೋ, ಆದರೆ ಕಾಯಕವನ್ನು ಬಿಟ್ಟು ಬದುಕುವ ಹಕ್ಕು ಯಾರಿಗೂ ಇಲ್ಲ. ಪ್ರತಿಯೊಬ್ಬರು ಕಾಯಕ ಮಾಡಬೇಕು. ಕಾಯಕ ಯೋಗ. ಎರಡನೇದು ಒಂದು ಆಸನ ಸಿದ್ಧಿ ಮಾಡ್ಕೊಳ್ಳೋದು ಪ್ರಾಣ ಪ್ರಾಣಯೋಗದಲ್ಲಿ ಪ್ರಾಣಶಕ್ತಿಯಲ್ಲಿ ಬರ್ತಕ್ಕ ಹಠಯೋಗ. ಇನ್ನು ಮೂರನೇ ಶಕ್ತಿ ಯಾವುದಪ್ಪ ಅಂತಂದರೆ ಬುದ್ಧಿಶಕ್ತಿ. ಪ್ರತಿಯೊಬ್ಬನಿಗೂ ಬುದ್ಧಿ ಇದೆ ಮನುಷ್ಯನಿಗೆ. ಬೇರೆ ಬೇರೆ ಹಂತದ ಬೇರೆ ಬೇರೆ ಕ್ರಮ ಪ್ರಮಾಣದಲ್ಲಿರ್ಬೋದು ಬುದ್ಧಿ. ಒಬ್ಬನಿಗೆ ಹೆಚ್ಚಿರ್ಬೋದು, ಒಬ್ಬನಿಗೆ ಕಡಿಮೆ ಇರ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಬುದ್ಧಿ ಇದೆ. ಆ ಬುದ್ಧಿಯನ್ನು ಉಪಯೋಗಿಸಿ ಮಾಡುವಂಥದ್ದು ಜ್ಞಾನಯೋಗ. ಶರಣರು ಹೇಳಿದ್ರು ಪ್ರತಿಯೊಬ್ಬರು ಬುದ್ಧಿಗೂ ಸಂಸ್ಕಾರ ಆಗಬೇಕು. ಮೊದಲು ವರ್ಣಾಶ್ರಮ ಧರ್ಮ ಹೇಳಿತ್ತು, ಒಬ್ಬ ಬ್ರಾಹ್ಮಣ ಬುದ್ಧಿಯನ್ನು ಮಾತ್ರ ಬಳಸ್ತಿದ್ದ.
ಇನ್ನೊಬ್ಬ ದೇಹವನ್ನು ಮಾತ್ರ ಬಳಸ್ತಿದ್ದ, ಇನ್ನೊಬ್ಬ ಜೀವಶಕ್ತಿಯನ್ನು ಮಾತ್ರ ಬಳಸ್ತಿದ್ದ. ಪರಾಕ್ರಮ, ಯುದ್ಧ. ಶರಣರು ಹೇಳಿದ್ರು, ಇಲ್ಲ, ಎಲ್ಲ ಶಕ್ತಿಗಳು ಎಲ್ಲರಿಗೂ ಇದೆ, ಆದರೆ ಆ ಶಕ್ತಿಗಳನ್ನು ಎಲ್ಲರೂ ಬಳಸಬೇಕು, ಬಳಸ್ತಾ ಇಲ್ಲ, ಬಳಸಬೇಕು ಅಂದರು. ಎಲ್ಲರ ಬುದ್ಧಿಗೂ ವಿದ್ಯೆಯನ್ನು ಕೊಟ್ಟರು. ಅದಕ್ಕೆ ಬಸವಣ್ಣವ್ರಿಗೆ ಹೇಳ್ತಾರೆ, ಸಾಧು ಸಾಧುಲೆ ಬಸವ ಓದು ಕಲಿಯಿತು ಜನವು, ಹೋದ ಹೋದಲ್ಲಿ ಹೊಸ ಮಾತು ಕೇಳಿದವು, ಹೋದ ಹೋದಲ್ಲಿ ಹೊಸ ಮಾತು ಕೇಳಿದವು, ಮೇದಿನಿಗೆ ಬಂತು ಹೊಸ ಬೆಳಕು. ಅಂದರೆ ಪ್ರತಿಯೊಬ್ಬರ ಬುದ್ಧಿಗೂ ಸಂಸ್ಕಾರ ಕೊಟ್ಬಿಟ್ರು. ಇದು ಬಹಳ ವಿಶೇಷ. ಅಂದರೆ ಬುದ್ಧಿ ಬುದ್ಧಿಯನ್ನು ಬಳಸಿ ಮಾಡುವಂಥದ್ದು ಜ್ಞಾನಯೋಗ. ಶಿವಯೋಗದಲ್ಲಿ ಅದು ಇದೆ. ಶಿವಯೋಗ ಅಂತಂದರೆ ಬುದ್ಧಿಯನ್ನು ಬಿಟ್ಟು ಮಾಡುವಂಥದ್ದಲ್ಲ. ಪ್ರತಿಯೊಬ್ಬರು ಓದು ಬರಹ ಕಲಿಬೇಕು, ಅಕ್ಷರ ಕಲಿಬೇಕು, ಓದಬೇಕು, ವಚನಗಳನ್ನು ಅಧ್ಯಯನ ಮಾಡಬೇಕು, ಬುದ್ಧಿಯನ್ನು ಬೆಳೆಸ್ಕೊಳ್ಬೇಕು. ಕೇವಲ ಬುದ್ಧಿಯನ್ನು ಬೆಳೆಸೋದಷ್ಟೇ ಅಲ್ಲ, ಅವನು ಚಿತ್ತವನ್ನು ಚಂಚಲ ಇಟ್ಕೋಬಾರ್ದು. ಅದು ಧ್ಯಾನ ಯೋಗ. ಮನಸ್ಸನ್ನು ಬಳಸಿ ಮಾಡುವಂಥದ್ದು ಅಷ್ಟಾಂಗ ಯೋಗ ಅಂತ ನೀವೇನು ಕರಿತೀರಲ್ಲ, ಆ ಮನಸ್ಸನ್ನು ನಿಯಂತ್ರಣ ಮಾಡುವಂಥದ್ದು, ಇಷ್ಟಲಿಂಗದಲ್ಲಿ ಮನಸ್ಸನ್ನು ಲಯ ಮಾಡುವಂಥದ್ದು, ಅದೇ ಧ್ಯಾನ ಯೋಗ ಅಥವಾ ರಾಜಯೋಗ ಅಥವಾ ಲಯೋಗ ಅಂತ ಕರೀತಾರೆ, ಅಷ್ಟಾಂಗ ಯೋಗ ಅಂತ ಕರೀತಾರೆ. ಮನಸ್ಸಿಗೆ ಸಂಸ್ಕಾರ ಕೊಡೋದು ಇಲ್ಲಿ ಪ್ರಾಣಲಿಂಗ ಅಂತ ಕರೀತಾರೆ ಶರಣರು. ಮನಸ್ಸನ್ನು ಲಿಂಗವನ್ನಾಗಿ ಮಾಡಿಕೊಂಡ್ರೆ ಮೊದಲನೇದು ಪೂಜೆ ಇಷ್ಟಲಿಂಗ ಪೂಜೆ, ಎರಡನೇದು ಪ್ರಾಣಲಿಂಗ ಪೂಜೆ. ಅಲ್ಲಿ ಮನಸ್ಸಿಗೆ ಸಂಸ್ಕಾರ, ಚಿತ್ತವೃತ್ತಿಗಳನ್ನು ಉದಾತ್ತೀಕರಣ ಮಾಡುವಂತಹದ್ದು, ಚಿತ್ತವೃತ್ತಿಗಳನ್ನು ಪರಿವರ್ತನೆ ಮಾಡುವಂತಹದ್ದು. ನೋಡ್ರಿ, ಧ್ಯಾನ ಯೋಗವೂ ಶಿವಯೋಗದಲ್ಲಿದೆ, ಧ್ಯಾನಯೋಗದವು ಶಿವಯೋಗದಲ್ಲಿದೆ. ಅದರ ಬಗ್ಗೆ ಚನ್ನಬಸವಣ್ಣವರು ಪ್ರಾಣಲಿಂಗ ಸ್ಥಳದಲ್ಲಿ ಬಹಳ ಸವಿವರವಾಗಿ ಹೇಳ್ತಾರೆ, ಹೇಗೆ ಯಾವ್ಯಾವ ವೃತ್ತಿಗಳನ್ನು ಹೇಗೆ ಪರಿವರ್ತನೆ ಮಾಡಬೇಕು, ಸಪ್ತ ವ್ಯಸನಗಳನ್ನು ಪರಿವರ್ತನೆ ಮಾಡಬೇಕು, ಅಷ್ಟಮದಗಳನ್ನು ಪರಿವರ್ತನೆ ಮಾಡಬೇಕು, ಅರಿಷಡ್ ವರ್ಗಗಳನ್ನು ಹೇಗೆ ಪರಿವರ್ತನೆ ಮಾಡಬೇಕು. ಪ್ರಾಯಶಃ ಪತಂಜಲಿ ಯೋಗ ಯೋಗದಲ್ಲಿ ಐದು ವೃತ್ತಿಗಳನ್ನು ಅಷ್ಟೇ ಹೇಳ್ತಾರೆ. ಶರಣರು ಇನ್ನೂ ಅನೇಕ ವೃತ್ತಿಗಳನ್ನು ಗುರುತಿಸಿ ಅವುಗಳನ್ನು ಮತ್ತೆ ಹೇಗೆ ಲಿಂಗ ವೃತ್ತಿಗಳನ್ನಾಗಿ ಮಾಡಬೇಕು, ಅಂಗ ಗುಣಗಳನ್ನು ಲಿಂಗ ಗುಣಗಳನ್ನಾಗಿ ಹೇಗೆ ಪರಿವರ್ತನೆ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಇದು ಕೂಡ ಧ್ಯಾನ ಯೋಗ. ಇದು ಇದು ಶಿವಯೋಗದಲ್ಲಿದೆ. ಇದು ಶಿವಯೋಗ ಸಾಧನೆ. ನೋಡಿ, ಇವಾಗ ನಾಲ್ಕು ಯೋಗ ಆಯಿತು. ಮೊದಲನೇದು ಕಾಯಕ ಯೋಗ ಆಯಿತು, ಕರ್ಮಯೋಗವನ್ನೇ ನಾವು ಕಾಯಕ ಯೋಗ ಅಂತ ಹೇಳ್ಬೋದು. ಎರಡನೇದು ಹಠಯೋಗ, ಅದು ಜೀವಶಕ್ತಿಯನ್ನು ಪ್ರಾಣಶಕ್ತಿಯನ್ನು ಸರಿಯಾಗಿ ಬಳಸ್ಕೊಳ್ತಕ್ಕಂಥದ್ದು, ಆಹಾರವನ್ನು ನಿಯಂತ್ರಣದಲ್ಲಿಟ್ಕೊಳ್ಳೋದು, ನಿದ್ರೆಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು, ಇದು ಪ್ರಾಣಶಕ್ತಿಯನ್ನು ಉದಾತ್ತೀಕರಣ ಮಾಡುವಂಥದ್ದು. ಆಮೇಲೆ ಬುದ್ಧಿಶಕ್ತಿಯನ್ನು, ಕುಚೋದ್ಯ ಬುದ್ಧಿಯನ್ನು ತೆಗೆದುಹಾಕಿ, ಮೋಸದ ಬುದ್ಧಿಯನ್ನು ತೆಗೆದುಹಾಕಿ, ಅಥವಾ ಶುಷ್ಕ ಜ್ಞಾನವನ್ನು ತೆಗೆದುಹಾಕಿ ಸುಜ್ಞಾನವನ್ನು ಮಾಡಿಕೊಳ್ತಕ್ಕಂಥದ್ದು, ಸದ್ಬುದ್ಧಿಯನ್ನು ಮಾಡಿಕೊಳ್ತಕ್ಕಂಥದ್ದು, ಇದು ಜ್ಞಾನಯೋಗ. ಇದು ಶಿವಯೋಗದಲ್ಲಿದೆ. ಆಮೇಲೆ ಮುಂದಿಂದೆ ಧ್ಯಾನ ಯೋಗ.
ಅಂದರೆ ಈ ಭಾವನಾ ಶಕ್ತಿಯನ್ನು, ಚಿತ್ತಶಕ್ತಿಯನ್ನು ಬಳಸ್ಕೊಂಡು ಮನಸ್ಸಿನ ಶಕ್ತಿಯನ್ನು ಮಾಡ ಬಳಸ್ಕೊಂಡು ಮಾಡುವಂಥದ್ದು ಅದು ಕೂಡ ಶಿವಯೋಗದಲ್ಲಿದೆ. ಅದೇ ಧ್ಯಾನ ಯೋಗ, ಅಷ್ಟಾಂಗ ಯೋಗ ಅಂತ ಕರೀತಾರೆ. ಇನ್ನು ಕೊನೆಯದು, ಅಥವಾ ಶರಣರ ಪ್ರಕಾರ ಅದೇ ಮೊದಲನೇದು. ನಾನು ಅದನ್ನು ಕೊನೆಯದು ಮಾಡಿ ಹೇಳ್ತಾ ಇದ್ದೀನಿ. ಶರಣರ ಪ್ರಕಾರ ಅದೇ ಮೊದಲನೇದು. ಅದು ಯಾವುದಪ್ಪ ಅಂದರೆ ಭಕ್ತಿ ಯೋಗ. ಭಕ್ತಿ ಯೋಗ ಹೃದಯವನ್ನು ಬಳಸಿ ಮಾಡುವಂಥದ್ದು. ಪ್ರತಿಯೊಬ್ಬರಿಗೂ ವಾತ್ಸಲ್ಯ ಅನ್ನುವಂಥದ್ದೊಂದು ಇರ್ತದೆ, ಪ್ರತಿಯೊಂದು ಜೀವಕ್ಕೂ. ಒಂದು ಪಕ್ಷಿ ಅದು ತನ್ನ ಮರಿಗೆ ಗುಟುಕು ಕೊಡುವಾಗ ಅದರ ವಾತ್ಸಲ್ಯವನ್ನು ನೀವು ಗಮನಿಸ್ತೀರಿ. ಒಂದು ಹಸು ಕರುವನ್ನು ನೆಕ್ಕುವಾಗ, ಪ್ರೀತಿಯಿಂದ ನೆಕ್ಕುವಾಗ, ಹಾಲನ್ನು ಕುಡಿಸುವಾಗ, ಒಬ್ಬ ತಾಯಿ ತನ್ನ ವ್ಯಕ್ತಿತ್ವವನ್ನು ಮರೆಮಾಚಿಕೊಂಡು, ತನ್ನ ವ್ಯಕ್ತಿತ್ವವನ್ನು ಮರೆತು ಒಂದು ಮಗುವೇ ಆಗಿ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ ತನ್ನ ಜೀವನವನ್ನೇ ಕೊಟ್ಟು ಆ ಮಗುವನ್ನು ಬೆಳೆಸುವಾಗ ಅದು ವಾತ್ಸಲ್ಯ, ಅದು ಭಕ್ತಿಯೋಗ. ಅದನ್ನೇ ಪರಮಾತ್ಮನ ಕಡೆಗೆ ಹರಿಸಿದ್ರೆ, ಅದೇ ಪರಮಾತ್ಮನ ಕಡೆಗೆ ಹರಿದ್ರೆ ಅದೇ ಭಕ್ತಿಯೋಗ, ಶ್ರದ್ಧಾ ಭಕ್ತಿ. ಅಥವಾ ಎಲ್ಲ ಯೋಗಗಳಿಗೆ ಮೂಲ ಯೋಗ ಅದೇನೆ. ಎಲ್ಲ ಯೋಗಗಳಿಗೆ ಮೂಲ ಯೋಗ ಭಕ್ತಿಯೋಗ. ಆ ಭಕ್ತಿ ಯೋಗವನ್ನು ಶರಣರಿಗೆ BASAVANNAನವರು ವಿಶೇಷವಾಗಿ ಭಕ್ತಿ ಭಂಡಾರಿ ಅಂತಲೇ ಕರೀತಾರೆ ಅವರಿಗೆ. ಭಕ್ತಿ ಭಂಡಾರಿ BASAVANNA. ಅವ್ರು ಹೇಳ್ತಾರೆ ಭಕ್ತಿ ಇಲ್ಲದ ಬಡವನಾನೇ ಅಂತ ಅವ್ರು ಹೇಳ್ತಾರೆ. ಆದರೆ ಶರಣರೆಲ್ಲ ಅವ್ರನ್ನ ಪರಿಗಣಿಸಿರೋದು, ಇತಿಹಾಸ ಪರಿಗಣಿಸಿರೋದು ಭಕ್ತಿ ಭಂಡಾರಿ. ಕೇವಲ ಬಿಜ್ಜಳನಿಗಷ್ಟೇ ಭಂಡಾರಿ ಆಗಿರಲಿಲ್ಲ BASAVANNAನವರು, ಭಕ್ತಿ ಭಂಡಾರಿ ಆಗಿದ್ದರು. ಭಕ್ತಿ ಭಂಡಾರಿ BASAVANNA. ಭಕ್ತಿ ಯೋಗವೇ ಎಲ್ಲ ಯೋಗಗಳ ಮೂಲ. ಕರ್ಮಯೋಗ ಅಥವಾ ಹೊಟ್ಟೆಪಾಡಿಗಾಗಿ ಬ ಮಾಡುವ ಕೆಲಸ ಅದು ಬ ಕಾಯಕ ಯೋಗವಾಗಿ ಪರಿವರ್ತನೆ ಆಗಬೇಕಾದ್ರೆ ಅದಕ್ಕೆ ಭಕ್ತಿ ಬೇಕು. ಅಹಂಕಾರದಿಂದ ಏನೋ ಸಿದ್ಧಿ ಮಾಡ್ಕೋಬೇಕು ಅನ್ನುವಂಥ ಒಂಟಿಗಾಲಲ್ಲಿ ನಿಂತು ತಪಸ್ಸು ಮಾಡಿ ಏನೋ ಮಾಡೋದಕ್ಕೆ ಹೋಗುವಂಥ ಪ್ರಾಣಯೋಗ ಅದು ಭಕ್ತಿ ಯೋಗ, ಭಕ್ತಿ ಮಿಶ್ರಿತ ಆದಾಗ ಅದು ಜೀವಯೋಗ ಆಗತ್ತೆ. ಅದು ಆಸನ ಸಿದ್ಧಿಯನ್ನು ಮಾಡಿಕೊಂಡು ಸಮಾಧಾನವಾಗಿ ಕೂತ್ಕೊಳ್ಳೋದಕ್ಕೆ ಕಲಿಸುತ್ತೆ ನಮಗೆ. ಚಿತ್ತವೃತ್ತಿಯನ್ನು ಕಂಟ್ರೋಲ್ ಮಾಡಿಕೊಂಡು ನಾನು ಅಷ್ಟು ಅವಧಾನಿ, ಇಷ್ಟು ಅವಧಾನಿ, ಎಂಟು ಅವಧಾನ ನಾನು ಮಾಡ್ತೀನಿ ಅನ್ನುವಂತಹ ಈ ಭವವೃತ್ತಿಗಳನ್ನೆಲ್ಲ ಬಿಟ್ಟು ಮನಸ್ಸನ್ನು ಏಕಾಗ್ರಗೊಳಿಸಿ ಅದನ್ನು ಲಿಂಗಾಂಗ ಯೋಗದಲ್ಲಿ ತೊಡಗಿಸೋದಕ್ಕೆ ಅದಕ್ಕೂ ಕೂಡ ಭಕ್ತಿ ಬೇಕು. ಎಲ್ಲ ಯೋಗಗಳಿಗೂ ಭಕ್ತಿ ಇಲ್ಲದೆ ಹೋದರೆ ಅದು ಯೋಗ ಆಗೋದಿಲ್ಲ, ಅದು ಬೇರೆ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರವಾಗಿ ಎಲ್ಲ ಯೋಗಗಳ ಮೂಲ ಯೋಗ ಭಕ್ತಿಯೋಗ. ಅದು ಹೃದಯದ ಭಾವನೆಯನ್ನು ಬಳಸಿ, ವಾತ್ಸಲ್ಯ ಭಾವ ಇರ್ಬೋದು, ಕಾಮಭಾವ ಇರ್ಬೋದು, ಅಥವಾ ಒಬಿಡಿಯನ್ಸ್, ವಿಧೇಯತಾ ಗುಣ, ಅದು ಕೂಡ ಹುಟ್ಟುಗುಣವೇ. ಅದನ್ನು ಕೂಡ ಭಕ್ತಿಯೋಗವಾಗಿ ಪರಿವರ್ತನೆ ಮಾಡುವಂಥದ್ದು. ಈ ಎಲ್ಲವನ್ನೂ ಪರಿವರ್ತನೆ ಮಾಡಿದಾಗ ಅದು ಭಕ್ತಿಯೋಗ ಆಗುತ್ತೆ. ಅದು ಮೊದಲನೇದೇ ಶ್ರದ್ಧಾ ಭಕ್ತಿ. ನೋಡಿ ಶಿವಯೋಗ ಎಷ್ಟು ವಾಸ್ಟಾಗಿದೆ ನೋಡಿ, ಎಷ್ಟು ವ್ಯಾಪಕವಾಗಿದೆ. ಐದು ಯೋಗಗಳ ಕೂಟ ಅದು ಶಿವಯೋಗ. ಲಿಂಗಾನಂದಪ್ಪ ಅವರು ಹೇಳ್ತಾ ಇದ್ರು, ಒಂದೊಂದೇ ಕುದುರೆ ಕಟ್ಕೊಂಡು ಹೋದ್ರು ವ್ರತ, ಅದೊಂದು ರಥ. ಆದರೆ ನಮ್ಮ ಅಪ್ಪ BASAVANNA ಐದೂ ಕುದುರೆಗಳನ್ನು ಕಟ್ಟಿ ಅತ್ಯಂತ ವೇಗವಾಗಿ ಓಡಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾನೆ ನಮ್ಮ ರಥವನ್ನು. ಅದಕ್ಕೆ ನಮ್ಮಲ್ಲಿ ಅದಿಲ್ಲ ಇದಿಲ್ಲ ಇದಿಲ್ಲ ಅನ್ಬೇಡಿ, ಎಲ್ಲವೂ ಇದೆ. ಭಕ್ತಿ ಯೋಗವನ್ನು ಆಧರಿಸಿಕೊಂಡು, ಭಕ್ತಿ ಯೋಗವನ್ನು ಆಧಾರವಾಗಿಟ್ಕೊಂಡು ಎಲ್ಲ ಯೋಗಗಳನ್ನು ಅದನ್ನು ಸಂಸ್ಕಾರ ಸಂಸ್ಕಾರ ಕೊಡ್ತಾ ಹೋಗೋಣ. ಬುದ್ಧಿಗೆ ಸಂಸ್ಕಾರ, ಮನಸ್ಸಿಗೆ ಸಂಸ್ಕಾರ, ಜೊತೆಗೆ ಕಾಯಕಕ್ಕೆ ಕೆಲಸಕ್ಕೆ ಸಂಸ್ಕಾರ, ದೇಹಶಕ್ತಿ, ದೈಹಿಕ ಶಕ್ತಿ ಇರ್ತದೆ. ತಿನ್ನೋದು, ದೇಹ ಬದುಕಬೇಕಾದ್ರೆ ತಿನ್ನಬೇಕು. ಆ ತಿನ್ನೋದು ಕೂಡ ಒಂದು ಯೋಗ ಮಾಡಿದರು BASAVANNAವರು. ತಿನ್ನೋದನ್ನು ಒಂದು ಯೋಗ ಮಾಡಿದರು. ಪ್ರಾಯಶಃ ತಿನ್ನುವ ಯೋಗವನ್ನು ಯಾರೂ ಮಾಡಲಿಲ್ಲ, BASAVANNAವ್ರು ಮಾಡಿದರು. ಅದಕ್ಕೆ ಉಣಲು ಕದಿ ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ ಅಂತ ಹೇಳ್ತಾನೆ ಹರಿಹರ. ಉಣ್ಣೋದಕ್ಕೆ ಉಡೋದಕ್ಕೆಲ್ಲ ಕಲಿಸಿದ್ರಂತವ್ರು. ಅಂದರೆ ಹೇಗೇಗೋ ತಿನ್ನೋದಲ್ಲಪ್ಪ, ಅದನ್ನು ಪ್ರಸಾದವಾಗಿ ಎಲ್ಲರಿಗೂ ಕೊಟ್ಟಿದೀಯಾ, ಎಲ್ರಿಗೂ ದಾಸೋಹ ಮಾಡಿದೀಯಾ, ನಿನ್ನ ಸುತ್ತಮುತ್ತಲವರೆಲ್ಲ ಊಟ ಮಾಡಿದಾರಾ? ಉಣಿಸಿ ಉಣ್ಣುವ ಭಾವಭಕ್ತಿಯು ಅಂತಾರೆ ಸಿದ್ದಯ್ಯ ಪುರಾಣಿಕರು. ಉಣಿಸಿ ಉಣ್ಣುವ ಭಾವಭಕ್ತಿಯು ನೋಡಿ, ಪ್ರಸಾದ ಕಾಯ ಯೋಗ ಅದು. ದೈಹಿಕ ಶಕ್ತಿಯನ್ನು ತಿನ್ನೋದನ್ನೇ ಯೋಗ ಮಾಡಿದರು. ಉಡೋದು ಅತೀ ಬಟ್ಟೆ ಅತಿಯಾಗಿ ಇಟ್ಕೊಳ್ಳೋದಲ್ಲ, ಮಿತವಾಗಿ ಇಟ್ಕೊಂಡ್ರೆ ಅದು ಒಂದು ಯೋಗ. ಉಡೋದು ಯೋಗ. ಇದು ದೈಹಿಕ ಯೋಗ, ಮಾನಸಿಕ ಯೋಗ, ಬುದ್ಧಿಯೋಗ, ಭಾವನಾತ್ಮಕ ಯೋಗ. ಅಂದರೆ ದೈಹಿಕ ಶಕ್ತಿ, ಪ್ರಾಣಶಕ್ತಿ, ಮನಸ್ಸಿನ ಶಕ್ತಿ, ಬುದ್ಧಿಶಕ್ತಿ, ಹೃದಯದ ಶಕ್ತಿ, ಈ ಎಲ್ಲವನ್ನೂ ಬಳಸ್ಕೊಂಡು, ಐದೂ ಶಕ್ತಿಯನ್ನು ಬಳಸ್ಕೊಂಡು ಮಾಡುವಂಥದ್ದೇ ಅದು ಶಿವಯೋಗ. ಅದು ಶಿವಯೋಗ. ಇದೇ ನಮ್ಮ ಸಾಧನೆ, ಶಿವಯೋಗ ಸಾಧನೆ. ಪ್ರತಿಯೊಬ್ಬರು ಮಾಡ್ಬೋದು ಇದನ್ನು. ಇದಕ್ಕೇನು ಜಾತಿ ಇದೆಯಾ? ಇಲ್ಲ, ಯಾವ ಜಾತಿಯೂ ಇಲ್ಲ ಅದಕ್ಕೆ. ಜಾತಿ ರಹಿತ, ವರ್ಗರಹಿತ, ವರ್ಣರಹಿತ, ಲಿಂಗ ಭೇದರಹಿತ. ಲಿಂಗಭೇದವೂ ಇಲ್ಲ ಇಲ್ಲಿ. ಹೆಣ್ಮಕ್ಳು ಮಾಡಬಾರ್ದು, ಗಂಡ್ಮಕ್ಳು ಮಾಡಬೇಕು ನೋ ಹಾಗಿಲ್ಲ. ಯಾರು ಬೇಕಾದವ್ರು ಮಾಡ್ಬೋದು. ಶಿವಯೋಗ ಮಾಡಲಿಕ್ಕೆ ಮನಸ್ಸು ಬೇಕು. ಇದು ಶಿವಯೋಗ ಸಾಧನೆ. ಇನ್ನು ದರ್ಶನ ಬಗ್ಗೆ ಹೇಳ್ತಾ ಇದ್ದೆ. ಷಟ್ಸ್ಥಲ ದರ್ಶನ ಅಂದರೆ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ. ಈಗಾಗಲೇ ಷಟ್ಸ್ಥಲದ ಬಗ್ಗೆ ನೀವು ಬೇರೆ ಬೇರೆ ಸಂದರ್ಭಗಳಲ್ಲಿ ತಿಳ್ಕೊಂಡಿರ್ಬೋದು, ಅಥವಾ ಮುಂದೆ ನಾವು ಇನ್ನೂ ವಿವರವಾಗಿ ತಿಳ್ಕೊಳ್ಳೋಣ. ಈ ಶಿವ ಮತ್ತು ಸಂಸ್ಕಾರ, ನಾಲ್ಕನೇದು ಸಂಸ್ಕಾರ, ಅದ್ರ ಬಗ್ಗೆ ನೋಡ್ತಾ ಇದ್ವಿ. ಇಷ್ಟಲಿಂಗ ಸಂಸ್ಕಾರ ಗೊತ್ತಿದೆ ನಿಮಗೆಲ್ಲ.
ಅಕ್ಕಿಗೆ ಸಂಸ್ಕಾರ ಕೊಟ್ಟರೆ ಅನ್ನ ಆಗುತ್ತೆ, ಭತ್ತಕ್ಕೆ ಸಂಸ್ಕಾರ ಕೊಟ್ಟರೆ ಅಕ್ಕಿ ಆಗುತ್ತೆ, ಅಕ್ಕಿಗೆ ಸಂಸ್ಕಾರ ಕೊಟ್ಟರೆ ಅನ್ನ ಆಗುತ್ತೆ. ಮರಕ್ಕೆ ಸಂಸ್ಕಾರ ಕೊಟ್ಟರೆ ಕಾಗದ ಆಗುತ್ತೆ, ಕಾಗದಕ್ಕೆ ಸಂಸ್ಕಾರ ಕೊಟ್ಟರೆ ಅದು ಧರ್ಮ ಗ್ರಂಥ ಆಗುತ್ತೆ ಗ್ರಂಥ ಆಗುತ್ತೆ. ಅಕ್ಷರಕ್ಕೆ ಸಂಸ್ಕಾರ ಕೊಟ್ಟರೆ ಅದು ಪ್ರಣವ ಆಗತ್ತೆ. ಸಗಣಿಗೆ ಸಂಸ್ಕಾರ ಕೊಟ್ಟರೆ ವಿಭೂತಿ ಆಗತ್ತೆ. ಹಾಗೆಯೇ ಮಾನವನಿಗೆ ಸಂಸ್ಕಾರ ಕೊಟ್ಟರೆ ಅವನು ಮಹಾದೇವನಾಗುವ ಸಾಮರ್ಥ್ಯವನ್ನು ಪಡೀತಾನೆ. ಜೀವನಿಗೆ ಸಂಸ್ಕಾರ ಕೊಟ್ಟರೆ ಶಿವನಾಗ್ತಕ್ಕಂಥ ಸಾಮರ್ಥ್ಯವನ್ನು ಪಡೀತಾನೆ. ಅಂದರೆ ಸಂಸ್ಕಾರ ಕೊಟ್ಟಾಕ್ಷಣಕ್ಕೆ ಬರಲ್ಲ, ಅದನ್ನು ನಾವು ಗಮನಿಸಬೇಕಿಲ್ಲಿ. ಸಂಸ್ಕಾರ ಕೊಟ್ಟಾಕ್ಷಣಕ್ಕೆ ನಾವು ಆಗೋಗ್ಬಿಡೋದಿಲ್ಲ. ಸಂಸ್ಕಾರ ಆದಮೇಲೆ ಸಾಧನೆಯೂ ಬೇಕು. ಸಾಧನೆಯಿಂದ ಮಾತ್ರ ಸಿದ್ಧಿ, ಸುಮ್ಮ ಸುಮ್ಮನೆ ಸಿದ್ಧಿ ಬರೋದಿಲ್ಲ. ಇದು ಸಂಸ್ಕಾರ. ಪ್ರತಿಯೊಬ್ಬರು ಪಡಿಬೇಕು ಸಂಸ್ಕಾರವನ್ನು. ನೀವೆಲ್ಲ BASAVA TV ನೋಡಿದ್ದಕ್ಕೆ ಸಾರ್ಥಕ ಆಗಬೇಕು ಅಂದರೆ ಪ್ರತಿಯೊಬ್ಬರು ಇಷ್ಟಲಿಂಗ ದೀಕ್ಷೆಯನ್ನು ಪಡಿಬೇಕು. ನಿಮ್ಮ ಗುರುಗಳನ್ನು ಕೇಳಿ ಇಷ್ಟಲಿಂಗ ದೀಕ್ಷೆಯನ್ನು ಕೊಡಿ ಅಂತ. ಮತ್ತೆ ಇದನ್ನು ಇನ್ನೂ ಕೆಲವರು ಇದರಲ್ಲಿ ಭೇದ ಹುಟ್ಟಿಸ್ಬೋದು. ಇಷ್ಟಲಿಂಗ ಕಟ್ಕೊಂಡ್ಮೇಲೆ ನಾವು ಅಲ್ಲಿ ಹೋಗಬಾರ್ದು, ಇಲ್ಲಿ ಹೋಗಬಾರ್ದು, ಬಸ್ಸಲ್ಲಿ ಹೋಗ್ತಿರ್ತೀವಿ ಅವ್ರನ್ನ ಮುಟ್ಟಿಸ್ಕೋಬಾರ್ದು, ಇದೆಲ್ಲ ಓಬಿರಾಯನ ಕಾಲದ ಮಾತುಗಳಾದವು. ಇಷ್ಟಲಿಂಗಕ್ಕೆ ಮೈಲಿಗೆ ಇಲ್ಲ, ಇಷ್ಟಲಿಂಗಕ್ಕೆ ಮೈಲಿಗೆ ಇಲ್ಲ. ಭಾಳ ತಮಾಷೆ ಹೇಳೋರು ಲಿಂಗಾನಂದಪ್ಪ ಅವ್ರು, ಭಾಳ ತಮಾಷೆ ಹೇಳೋರು. ಒಂದು ಸಾಬೂನು ಬಟ್ಟೆ ತೊಳಿಬೇಕು, ಕೊಳೆ ಹೋಗಬೇಕು, ಅದು ನಿಜವಾದ ಸಾಬೂನು. ಸಾಬೂನಿಗೆ ಕೊಳೆ ಹತ್ಕೊಳ್ಳುತ್ತೆ, ಆ ಬಟ್ಟೆ ಮಾತ್ರ ತೊಳೆಯೋದು, ರೇಷ್ಮೆ ಬಟ್ಟೆ ಮಾತ್ರ ತೊಳೆಯೋದು, ಇನ್ನು ಬೇರೆ ಬಟ್ಟೆ ತೊಳೆಯೋ ಸಾಬೂನು ಅಲ್ಲ ಅಂದರೆ ಅದು ಸಾಬೂನು ಅಲ್ಲ, ಸರಿಯಾದ ಸಾಬೂನು ಅಲ್ಲ ಅದು. ಸಾಬೂನಿಗೆ ಕೊಳೆ ಹತ್ಕೊಂಡ್ರೆ ಸಾಬೂನೇ ಅಲ್ಲ ಅದು. ಹಾಗೆ ಇಷ್ಟಲಿಂಗಕ್ಕೆ ಮೈಲಿಗೆ ಇದ್ದರೆ, ಜಂಗಮನಿಗೆ ಮೈಲಿಗೆ ಮೈಲಿಗೆ ಇದ್ಬಿಟ್ರೆ, ಒಬ್ಬ ಜಂಗಮ ನಾನು ಅಲ್ಲಿ ಬರೋದಿಲ್ಲ, ಇಲ್ಲಿ ಬರೋದಿಲ್ಲ, ನಾನು ಆ ಜಾತಿಯವ್ರ ಕೇರಿಗೆ ಬರೋಲ್ಲ, ಆ ಜಾತಿ ಮನೆಗೆ ಬರೋದಿಲ್ಲ, ಅಲ್ಲಿ ನಾನು ಪೂಜೆ ಮಾಡ್ಕೊಳ್ಳಲ್ಲ, ಇಲ್ಲಿ ನಾನು ಊಟ ಮಾಡಲ್ಲ ಅಂದರೆ ಅವನಲ್ಲಿ ಮೈಲಿಗೆ ಇದೆ ಅಂತ ಭಾವಿಸ್ಬೇಕೇ ಹೊರತು ಜಂಗಮನಿಗೆ ಲಿಂಗ ಗುರುಲಿಂಗ ಜಂಗಮಕ್ಕೆ ಮೈಲಿಗೆ ಇಲ್ಲ. ಹಾಗೆ ಒಬ್ಬ ಸದ್ಭಕ್ತನಿಗೆ ಮೈಲಿಗೆ ಇಲ್ಲ, ಇಷ್ಟಲಿಂಗಕ್ಕೆ ಮೈಲಿಗೆ ಇಲ್ಲ. ಹೆಣ್ಮಕ್ಳು ಮುಟ್ಟಾದಾಗಲೂ ಕೂಡ ಲಿಂಗವನ್ನು ತೆಗೆದಿಡಬೇಕಾದ್ದಿಲ್ಲ. ಒಬ್ಬ ಕ್ಷೌರಿಕ ಕ್ಷೌರಿಕ ಕಾಯಕ ಮಾಡುವಾಗ ಲಿಂಗ ತೆಗೆದಿಡಬೇಕಾದ್ದಿಲ್ಲ, ಲಿಂಗ ತೆಗೆದಿಡಬೇಕಾದ್ದಿಲ್ಲ. ನೀವು ಲಿಂಗ ಕ್ಷೌರ ಮಾಡಿಸ್ಕೊಳ್ಳುವಾಗ ಲಿಂಗ ತೆಗೆದು ಬಿಡ ಇಡಬೇಕು ಅಂತಿಲ್ಲ. ಲಿಂಗವನ್ನು ಮೈ ಮೇಲೆ ಇಟ್ಕೊಳ್ಳಿ ಅಥವಾ ಕೈಯಲ್ಲಿ ಇಟ್ಕೊಳ್ಳಿ. ಲಿಂಗಕ್ಕೆ ಮೈಲಿಗೆ ಇಲ್ಲ, ಖಂಡಿತವಾಗಿ ಲಿಂಗಕ್ಕೆ ಮೈಲಿಗೆ ಇಲ್ಲ. ಆದ್ದರಿಂದ ಇಷ್ಟಲಿಂಗವನ್ನು ಪ್ರತಿಯೊಬ್ಬರೂ ಪಡೀರಿ. ಬೇರೆ ಜನಾಂಗದಲ್ಲಿ ಹುಟ್ಟಿದ್ದೀವಿ ನಾವು, ಯಾವುದೇ ಜನಾಂಗದಲ್ಲಿ ಹುಟ್ಟಿರಿ, ಇಷ್ಟಲಿಂಗ ದೀಕ್ಷೆಯನ್ನು ಪಡಿಬಹುದು. ಇಷ್ಟಲಿಂಗದ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ ಇಷ್ಟಲಿಂಗದ ವೈಜ್ಞಾನಿಕತೆ ಬಗ್ಗೆ ಸಾಕಷ್ಟು ಪ್ರವಚನಗಳನ್ನು ನೀವೆಲ್ಲ ಕೇಳಿದ್ದೀರಾ, ಉಪನ್ಯಾಸಗಳನ್ನು ಕೇಳಿದ್ದೀರಾ. ಆದ್ದರಿಂದ ಲಿಂಗ ಸಂಸ್ಕಾರವನ್ನು ಪ್ರತಿಯೊಬ್ಬರೂ ಪಡೀರಿ. ಇನ್ನು ನೀತಿಶಾಸ್ತ್ರದ ಬಗ್ಗೆ ನಾವು ನೋಡಬೇಕಾಗಿದೆ. ನೋಡಿದ್ದೀವಿ ಕಳೆದ ಒಂದು ಪ್ರವಚನದಲ್ಲಿ ನೀತಿಶಾಸ್ತ್ರದ ಬಗ್ಗೆ. ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸ್ತಕ್ಕಂಥದ್ದು ನಮ್ಮ ನೀತಿ. ಆದ್ದರಿಂದ ಅದನ್ನು ನಾವು ಮಾಡೋಣ. ಯಾವ ರೀತಿಯ ಭೇದವನ್ನು ಮಾಡಬಾರ್ದು.
ನಮ್ಮಲ್ಲಿ ಒಂದು ವಿಚಿತ್ರ ಇದೆ, ನಾವು ಯಾರಲ್ಲೂ ಭೇದ ಮಾಡಲ್ಲ ಅಂತೀವಿ, ಆದರೆ ನಮ್ಮ ನಮ್ಮ ಮಠಗಳಲ್ಲಿ, ನಮ್ಮ ಅಣ್ಣ ತಮ್ಮಂದರಲ್ಲಿ, ನಮ್ಮ ಧರ್ಮದವರಲ್ಲಿ, ನಮ್ಮ ಜಾತಿಯವರಲ್ಲೇ ಭೇದ ಮಾಡ್ತಿರ್ತೀವಿ. ಅದು ದಾಯಾದಿ ಕಲಹ ಅಂತ ಹೇಳ್ತಾರೆ. ಅದಕ್ಕೆ ನೀವು ಹಂಗೆ ಮಾಡಿದ್ರಿ ಅಂದರೆ ಕೌರವ ಪಾಂಡವರು ಹೋಗ್ಬಿಡ್ತೀರಿ. ಅದಕ್ಕೆ ಯಾರಲ್ಲೂ ಕೂಡ ಮತ್ಸರ ಬೇಡ, ಸಕಲರನ್ನು ಪ್ರೀತಿಸ್ತಕ್ಕಂಥದ್ದು, ಸಕಲರಲ್ಲೂ ಲಿಂಗವನ್ನು ಕಾಣುವಂಥದ್ದು, ಇದು ನಮ್ಮ ನೀತಿಶಾಸ್ತ್ರ, ಇದು ನಮ್ಮ ನೀತಿಶಾಸ್ತ್ರ. ಹೀಗೆ ಈ ಐದನ್ನು ನಾವು ತಿಳ್ಕೊಂಡಿದ್ದೀವಿ. ಇನ್ನೂ ಆರನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಮುಂದೆ ನಮ್ಮ ಸಮಾಜಶಾಸ್ತ್ರ ಏನು, ನಮ್ಮ ಅರ್ಥಶಾಸ್ತ್ರ ಏನು, ಇದನ್ನೆಲ್ಲ ಮುಂದಿನ ಪ್ರವಚನದಲ್ಲಿ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣು ಶರಣಾರ್ಥಿ.